ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಮಾಲಗತ್ತಿ ಗ್ರಾಮದಲ್ಲಿ ಸರ್ಪದೋಷ ನಿವಾರಣೆ ಹಿರಡೇಶ್ವರ ಸನ್ನಿಧಾನದಲ್ಲಿ ಮಾಡಲಾಗುತ್ತದೆ. ಈ ದೇವಸ್ಥಾನದ ಪೀಠಾಧಿಪತಿಗಳಾದ ಪರಮ ಪೂಜ್ಯ ಶ್ರೀ ಚನ್ನಬಸವ ಶರಣರು ನುಡಿದ ಮಾತುಗಳು ಎಷ್ಟೋ ಭಕ್ತರ ಬಯಕೆಗಳನ್ನು ಈಡೇರಿಸುತ್ತಿವೆ. ನಾಗದೋಷ ಪರಿಹಾರ ಆದ ಮೇಲೆ ಭಕ್ತರು ನಾನಾ ರೀತಿಯ ನಾಗಶಿಲೆಗಳನ್ನು ತಂದು ಇಲ್ಲಿ ಸ್ಥಾಪಿಸುತ್ತಾರೆ. ಆ ರೀತಿ ಸ್ಥಾಪಿಸಿದ ನಾಗಶಿಲಾ ಮೂರ್ತಿಗಳು ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಕಾಣಬಹುದು.
ಹರಿಯೋ ಬಿಡ್ರಪ್ಪ. ನಾಗಪ್ಪ ದೇವ ಹರಿಯೋ ಬಿಡ್ರಪ್ಪ. ನಾಗಪ್ಪ ದೇವ.
ದೇವಸ್ಥಾನದಲ್ಲಿ ಒಂದು ಪುಷ್ಕರಣಿ ಇದೆ. ಈ ಪುಷ್ಕರಣಿ ನೀರನ್ನು ಭಕ್ತಿಯಿಂದ ಸೇವಿಸಿದರೆ ಮತ್ತು ಪ್ರೋಕ್ಷಣೆ ಮಾಡಿಕೊಂಡರೆ ಸಕಲ ರೋಗಗಳು ನಿವಾರಣೆಯಾಗುತ್ತವೆ. ಈ ಹಿರುಡೇಶ್ವರ ದೇವರಿಗೆ ಪ್ರತಿ ಅಮಾವಾಸ್ಯೆಗೆ ಬಂದು ದರ್ಶನ ಮಾಡಿ ಪ್ರದಕ್ಷಿಣೆ ಹಾಕಿ ತೀರ್ಥ ತೆಗೆದುಕೊಂಡರೆ ಅವರ ಇಷ್ಟಾರ್ಥಗಳು ಏನೇ ಇರಲಿ ನೆರವೇರುತ್ತವೆ. ಮಕ್ಕಳು ಇಲ್ಲದವರಿಗೆ ಮಕ್ಕಳಾಗಿವೆ, ಉದ್ಯೋಗ ಇಲ್ಲದವರಿಗೆ ಕೆಲಸ ಸಿಕ್ಕಿವೆ ಮತ್ತು ಕಲಬುರಗಿಯ ಜಿಲ್ಲೆಯ ಗಣ್ಯ ವ್ಯಕ್ತಿಗಳು ಇಲ್ಲಿ ಬಂದು ಹೋದ ಮೇಲೆ ಗೆದ್ದು ರಾಜಕಾರಣಿಗಳಾಗಿದ್ದಾರೆ ಎಂದು ಪರಮ ಪೂಜ್ಯ ಚನ್ನಬಸವ ಶರಣರು ಹೇಳಿದ್ದಾರೆ.
ಆ ರೇವೂರು ಮತ್ತು ರೇವೂರು ಚಂದ್ರಶೇಖರ್ ಪಾಟೀಲ್ರವ್ರ ಹೆಂಡತಿ ಬಂದು ಮುಂದೆ ನಮ್ಮ ಭವಿಷ್ಯ ಏನದ, ನಾವಂತೂ ರಾಜಕೀಯದಾಗ ಬರ್ಬೇಕಂತೀವಿ ಅಂತ ಕೇಳಿದಾಗ, ಈ ಸಾರಿ ನೀವು ಆರ್ಸಿ ಬರ್ತೀರಿ ಬರ್ರಿ ಅಂದಾಗ ರೇವೂರು ಚಂದ್ರಶೇಖರ್ ಪಾಟೀಲು ಸಹ ಏನಪ್ಪ ಅಂತಂದ್ರೆ ಅವ್ರು ಆರ್ಸಿ ಬಂದರು. ಈ ಕ್ಷೇತ್ರಕ್ಕೆ ಏನಪ್ಪ ಅನ್ನದಾನನೂ ಮಾಡಿದ್ರು. ಮುಂದೆ ಏನಪ್ಪ ಅಂದ್ರೆ ಕೆಲವು ದಿನಗಳಾದ ನಂತರ ಹಾಗೆ ಬಂದಂಥ ಭಕ್ತಾದಿಗಳು ಯಾರಿಗೆ ಮಕ್ಕಳಾಗಿಲ್ಲ ಅವರಿಗೆಲ್ಲ ಮಕ್ಕಳಾಗ್ತಾಯಿದ್ವು. ನಮ್ಮ ಭೀಮಾಶಂಕರ್ ಬಿಲ್ಗುಂದಿ ಅವರು ಬಂದಿದ್ದರು. ಡಾಕ್ಟರ್ ಜಗನ್ನಾಥ್ ಬಿಜಾಪುರೆ ಮತ್ತು ಭೀಮಾಶಂಕರ್ ಬಿಲ್ಗುಂದಿ ಅವರು ಬಂದು ನಾವು ಅಧ್ಯಕ್ಷಕ್ಕೆ ಹಿಂಗೆ ನಿಂದಿರ್ಬೇಕಂತೀವ್ರಿ ಅಂತ ಕೇಳಿದರು. ಆವಾಗ ಹೇಳ್ದ, ನೀ ಏನಪ್ಪ ಅಂತಂದ್ರೆ ಇಲ್ಲಿ ಅನ್ನದಾಸೋಹ ಮಾಡ್ತೀನಿ ಅಂತ ಬೇಡ್ಕೊ, ನೀನು ಒಂದಲ್ಲ ಟೂ ಟರ್ಮ್ ಬರ್ತೀಯ ಅಂತ ಹೇಳಿದ್ವಿ. ಅವರು ಟೂ ಟರ್ಮ್ ಬಂದು ಆರ್ಸಿ ಹೋದರು. ಅದಾದ ನಂತರ ಅದನ್ನು ಕೇಳಿದ ತಕ್ಷಣ ಎಮ್ ಎಲ್ ಸಿಯಿಂದ ನಮ್ಮ ನಮೋಶಿ ಅವರು ಆರಿಸಿ ಬಂದಿದ್ದರು. ಅವರು ಸಚಿವ ಸ್ಥಾನ ಬಿ ಜೆ ಪಿ ಸರ್ಕಾರದಲ್ಲಿ ಸಚಿವ ಸ್ಥಾನ ಕೇಳೋಕ್ಕೆ ಹೋಗಿದ್ದರು. ಅವರು ನನಗೆ ಫೋನ್ ಮಾಡಿದ್ರು, ಹಿಂಗೆ ನಾ ಕೇಳ ಕೇಳಬೇಕಂತ ಮಾಡಿದ್ದೀನಿ, ಅದಕ್ಕೆ ನನಗೆ ಸಿಗ್ತದ ಇಲ್ಲ ಅಂತ ಹೇಳಿ. ನಾನು ಹೇಳಿದ್ದೆ, ಈ ಪಿರಿಯಡ್ನಲ್ಲಿ ಐದು ವರ್ಷ ಪಿರಿಯಡ್ನಲ್ಲಿ ಏನಪ್ಪ ಅಂತಂದ್ರೆ ನಮ್ಮ ಗುಲ್ಬರ್ಗ ಜಿಲ್ಲೆಯವರು ಯಾರಿಗೂ ಮಿನಿಸ್ಟರ್ ಸೀಟ್ ಸಿಗೋದಿಲ್ಲ, ನೀವು ಪ್ರಯತ್ನ ಮಾಡ್ಲಿಕ್ಕೆ ಹೋಗಬೇಡ್ರಿ ಅಂತ ಹೇಳ್ದ. ಇಲ್ಲಿ ಸಾಕಷ್ಟು ಪವಾಡಗಳಾಗ್ತವೆ. ಏನೇ ಪವಾಡಗಳಾದ್ರೂ ಆ ಪವಾಡದಿಂದ ಡೆವಲಪ್ ಆಗ್ಯದ ಹೊರತಾಗಿ ನಾವು ಯಾವ ಜನರ ಹತ್ತಿರ ಹೋಗಿ ಪಟ್ಟಿ ಮಾಡಿ ಡೆವಲಪ್ಮೆಂಟ್ ಮಾಡಿದಲ್ಲ. ಆ ಭಗವಂತರನ ಪ್ರೇರಣೆ ಶಕ್ತಿಯಿಂದ ಪವಾಡದಿಂದ ಆದಂಥ ಇದು ಡೆವಲಪ್ಮೆಂಟ್ ಆಗಿತ್ತಪ್ಪ ಅಂದರೆ ಇವತ್ತು ಒಂದು ಕೋಟಿ ನಾಗರಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕಂತ ಸಂಕಲ್ಪ ಅದ, ಅದು ನೆರವೇರ್ತದ, ಆ ಭಗವಂತ ನೆರವೇರಿಸಿ ಕೊಡ್ತಾನಂತಕ್ಕಂಥದ್ದು ನನಗೆ ನಂಬಿಕೆ ಅದ. ಮೇಲಾಗಿ ಈ ದೇವಸ್ಥಾನ ಸಹ ಏನಪ್ಪ ಅಂತಂದ್ರೆ ಒಂದು ಗೋದಾಮ್ ಟೈಪ್ ಆಗ್ಯದ.
ಹಾಗೂ ಕಲಬುರಗಿಯ ಶರಣಬಸವೇಶ್ವರ ಅಪ್ಪ ಅವರಿಗೆ ಎಂಬತ್ತನೇ ವಯಸ್ಸಿನಲ್ಲಿ ಗಂಡು ಮಗು ಹುಟ್ಟಿದ್ದು ನಾಗದೋಷ ಪರಿಹಾರ ಆದ ಮೇಲೆ ಅಂತೆ. ಇನ್ನು ಅನೇಕ ಪವಾಡಗಳು ಮಾಲಗತ್ತಿ ಗ್ರಾಮ ಹಿರಡೇಶ್ವರ ಪರಮ ಪೂಜ್ಯ ಚನ್ನಬಸವ ಶರಣರ ವಾಣಿಯ ಮೂಲಕ ನೆರವೇರಿಸುತ್ತಿದ್ದಾನೆ.
ಶರಣ ಬಸವೇಶ್ವರರ ದೇವಸ್ಥಾನದ ಪರಮ ಪೂಜ್ಯರಾದಂಥ ದಾಕ್ಷಿಣ್ಯ ಅಮ್ಮವರು ಇಲ್ಲಿ ಬಂದಿದ್ದರು. ನಮ್ಮ ಪೂಜ್ಯರಾದಂಥ ಡಾಕ್ಟರ್ ಶರಣಬಸಪ್ಪ ಅಪ್ಪವರು ಈ ಕ್ಷೇತ್ರ ಸಾಕಷ್ಟು ಬೆಳೆಸಿದ್ದಾರೆ. ಇದಕ್ಕೆ ವಾರಸುದಾರಿಲ್ಲ, ಅದಕ್ಕಾಗಿ ಇಬ್ಬರು ವಾರಸುದಾರ ಬೇಕು ಅಂತ ಕೇಳಿದಾಗ ನೀವೇನಪ್ಪ ಅಂತ ಈ ಥರ ವ್ರತ ಮಾಡಿರಿ, ಒಳ್ಳೇದಾಗ್ತದೆ, ಗಂಡು ಮಗು ಹುಟ್ಟುತ್ತದೆ ಅಂತ ಹೇಳಿದ್ದೆವು. ಅವ್ರದ್ದೊಂದು ನಾಗದೋಷ ಇತ್ತು. ಆ ನಾಗದೋಷ ಪರಿಹಾರ ಮಾಡಿಕೊಂಡು ದಾರಿದ್ರ ದಹನ ಅಂತಕ್ಕಂಥ ಒಂದು ವಶಿಷ್ಠ ಮುನಿಗಳು ಬರೆದಂಥ ಒಂದು ಸ್ತೋತ್ರ ಇತ್ತು. ಅದನ್ನು ಕಂಟಿನ್ಯೂ ಅವರು ತೊಂಬತ್ತೊಂದು ದಿವಸ ಪಠಣ ಮಾಡಿದರು. ದೋಷ ಪರಿಹಾರ ಮಾಡಿಕೊಂಡರು. ಅವರಿಗೂ ಸಹ ಏನಪ್ಪ ಅಂತಂದ್ರೆ ಗಂಡು ಮಗು ಆಯಿತು. ಆಮೇಲೆ
ಒಟ್ಟಿನಲ್ಲಿ ಇದೊಂದು ಎರಡನೇ ಕುಕ್ಕೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ಸರ್ಪದೋಷ ನಿವಾರಣೆಗೆ ನೂರಾರು ಕಿಲೋಮೀಟರ್ ದೂರವಿರುವ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗುವ ಬದಲು ಒಂದು ಸಲ ಹಿರಡೇಶ್ವರ ಸನ್ನಿಧಾನಕ್ಕೆ ಬಂದು ತಮ್ಮ ಕಷ್ಟಗಳನ್ನು ಪರಿಹರಿಸಿಕೊಳ್ಳಿ ಎಂದು ಹೇಳುತ್ತೇವೆ. ಮತ್ತು ಮಾಲಗತ್ತಿ ಹಿರಡೇಶ್ವರ ಸನ್ನಿಧಾನದಲ್ಲಿ ನಿತ್ಯವೂ ಅನ್ನದಾಸೋಹ ನಡೆಯುತ್ತದೆ. ಇದಕ್ಕೆಂದೇ ಈ ಶರಣರಿಗೆ ದಾಸೋಹಿ ರತ್ನ ಎಂದು ಪ್ರಶಸ್ತಿ ಕೂಡ ಲಭಿಸಿದೆ.